ಬೊಂಬಾಟು ರಿಸಲ್ಟ್ ನೀಡಿದ ಟಾಟಾ ಮೋಟಾರ್ಸ್ ಶೇರ್ ಏಕೆ 8% ಕೆಳಗೆ ಬೀಳುತ್ತದೆ? ಇದರ ರಹಸ್ಯವೇ ರೆಸಿಸ್ಟೆನ್ಸ್ ಲೆವೆಲ್. ಏನಿದು ರೆಸಿಸ್ಟೆನ್ಸ್ ಅಂತ ಹೇಳಿದರೆ, ಮಿನಿಮಮ್ 5% ಆ ಲೆವೆಲಿಂದ ಸ್ಟಾಕ್ ಬಿದ್ದಲ್ಲಿ ಕೆಳಗೆ ಅದು ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಕನ್ವರ್ಟ್ ಆಗುತ್ತದೆ. ಹಾಗೆ ಏನಿದು ಸಪೋರ್ಟ್ ಲೆವೆಲ್? ಮಿನಿಮಮ್ 5% ಆ ಲೆವೆಲಿಂದ ಮೇಲೆ ಹೋದಲ್ಲಿ ಸಪೋರ್ಟ್ ಆಗಿ ಕನ್ವರ್ಟ್ ಆಗುತ್ತದೆ. ರೆಸಿಸ್ಟೆನ್ಸ್ ಲೆವೆಲೇ ಕಾರಣ ಸ್ಟಾಕ್ ಬೀಳಕ್ಕೆ. ಹಾಗಿದ್ದರೆ ಸಪೋರ್ಟಲ್ಲಿ ಹೇಗೆ ಟ್ರೇಡ್ ಮಾಡುವುದು? ಇವಾಗ ಬೈ ಮಾಡಬಹುದೇ? ಯಾವಾಗ red colour candle high cross ಆಗುತ್ತದೆ, ನೀವು ನೋಡಬಹುದು, ಒಳ್ಳೆ ಮೊಮೆಂಟಮ್ ಬರುತ್ತದೆ. ಅದೇ ಥರ ಯಾವಾಗ red colour candle high cross ಆಗುತ್ತದೋ ಆವಾಗ ಬೈ ಮಾಡಬಹುದು, ಒಳ್ಳೆ ಮೊಮೆಂಟಮಿಗೋಸ್ಕರ. ಇದು ರಹಸ್ಯ. ಕ್ಯಾಂಡಲ್ ಸ್ಟಿಕ್ ಬೇಸಿಸ್ ತಿಳಿದಲ್ಲಿ ಟ್ರೇಡ್ ಮಾಡಲು ಬಹಳ.